ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯಿಂದ ನಿರಂತರವಾಗಿ ದೀಪಾವಳಿಯ ಶುಭಕಾಮನೆಗಳ ಹೊಳೆ ಹರಿದು ಬರ್ತಾ ಇದೆ. 3.5 ಲಕ್ಷ ನನ್ನ ಸಾಮಾಜಿಕ ಪರಿವಾರದ ಬಂಧುಗಳ ಬಂಧುವಾಗಿ ಹೊರಹೊಮ್ಮುವ ಸಾರ್ಥಕ್ಯ ಏನು ಅಂತ ನನಗೀಗ ಅರ್ಥ ಆಗ್ತಾ ಇದೆ. ತಮಗೆಲ್ಲರಿಗೂ ದೇವರು ಅಷ್ಟೈಶ್ವರ್ಯವನ್ನು ಕೊಡಲಿ, ನೆಮ್ಮದಿಯನ್ನು ಕೊಡಲಿ, ನಿರಂತರವಾಗಿ ದೇಶಕ್ಕಾಗಿ ತಪನೆಯನ್ನು ಮಾಡುವಂಥ ಮನಸ್ಥಿತಿಯನ್ನು ಕೊಡಲಿ. ನಾವು ನೀವು ಸೇರಿ ಅತ್ಯಂತ ಸುಂದರವಾದಂಥ ರಾಷ್ಟ್ರ ಕಟ್ಟುವಂಥ ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡೋಣ. ವಿಷಯಕ್ಕೆ ಬರ್ತೀನಿ. ದೀಪಾವಳಿ ಹಬ್ಬ ನಮ್ಮ ಯಾವ ಹಿಂದೂ ಹಬ್ಬಗಳು ಬಂದರೂ ಈ ವಿಪಕ್ಷದವರಿಗೆ ಭಾಳ ದೊಡ್ಡದಾದಂಥ ಕಸಿವಿಸಿ ಶುರುವಾಗತ್ತೆ. ವಿಶೇಷವಾಗಿ ಈ ರಾಹುಲ್ ಗಾಂಧಿ ಬಣಕ್ಕೆ, ಈ ತೇಜಸ್ವಿ ಯಾದವ್ ಬಣಕ್ಕೆ, ಈ ಅಖಿಲೇಶ್ ಯಾದವ್ ಬಣಕ್ಕೆ. ಅಖಿಲೇಶ್ ಯಾದವ್ ಅವರು ನಿನ್ನೆ ಮಾಧ್ಯಮದವರೆದುರಿಗೆ ಒಂದು ಮಾತನ್ನು ಹೇಳಿದ್ದಾರೆ. ಅವರು ಹೇಳ್ತಾರೆ, ಈ ಪ್ರಣತಿಯಲ್ಲಿ ದೀಪವನ್ನು ಹಚ್ಚುವುದು, ಮೇಣಬತ್ತಿ ಹಚ್ಚುವುದು ಇದೆಲ್ಲ ಸಂಪೂರ್ಣವಾಗಿ ವ್ಯರ್ಥ ಅಂತ ಹೇಳ್ತಾರೆ ಅವರು. ಅನಗತ್ಯವಾಗಿ ಜನರ ಮೇಲೆ ಇಂಥದ್ದೊಂದು ದೊಡ್ಡ ಹೊರೆ ಆಗ್ತಾ ಇದೆ ದೀಪಾವಳಿ ಹಬ್ಬದಿಂದ. ನಮ್ಮ ಸರ್ಕಾರ ಬಂದದ್ದೇ ಆದರೆ ನಾವು ದೀಪಾವಳಿ ಹಬ್ಬವನ್ನು ಕ್ರಿಸ್ಮಸ್ ರೀತಿಯಲ್ಲಿ ಹೇಗೆ ಆಚರಿಸಬೇಕೋ ಹಾಗೆ ಆಚರಿಸುವಂಥ, ಜಗತ್ತೇ ನಿಬ್ಬರಗಾಗುವ ಹಾಗೆ ದೀಪಾವಳಿ ಹಬ್ಬವನ್ನು ಆಚರಿಸಿ ಸರ್ಕಾರ ತೋರಿಸತ್ತೆ. ಈ ಪ್ರಣತಿ ಹಚ್ಚೋದು, ಮೇಣಬತ್ತಿ ಹಚ್ಚೋದು, ಆಕಾಶ ಬುಟ್ಟಿ ಕಟ್ಟೋದು, ಪಟಾಕಿ ಹೊಡೆಯೋದು ಇದೆಲ್ಲ ಬೇಕಾಗೇ ಇಲ್ಲ. ನಾವು ಜಾಗತಿಕ ಮಟ್ಟದಲ್ಲಿ ಕ್ರಿಸ್ಮಸ್ ರೀತಿಯಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸೋಣ ಅಂತ ಕರೆಯನ್ನು ಕೊಟ್ಬಿಟ್ರು. ಕರೆಯನ್ನೇನೋ ಕೊಟ್ಬಿಟ್ರು. ತಕ್ಷಣದಲ್ಲಿ ಉತ್ತರ ಪ್ರದೇಶದಲ್ಲಿರುವಂಥ ಕುಂಬಾರರು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಪಾಪ ವರ್ಷಕ್ಕೊಂದು ಸಲ ಇವ್ರಿಗೆ ವ್ಯಾಪಾರ ಸುಗ್ಗಿ, ಪ್ರಣತಿಯನ್ನು ಮನೆ ಮನೆಗಳಲ್ಲಿ ಹಚ್ತಾರೆ ಉತ್ತರ ಭಾರತದಲ್ಲಿ. ಪ್ರತಿ ಮನೆಯಲ್ಲಿ ಭಾಳಷ್ಟು ಜನ ಕ್ಯಾಂಡ್ಲ್ ಹಚ್ಚೋದಿಲ್ಲ. ಯಾಕೆಂದರೆ ಕ್ಯಾಂಡ್ಲು 10-15 ನಿಮಿಷಕ್ಕೆ ಮೇಣದ ಬತ್ತಿ ಉರಿದು ಹೋಗುತ್ತೆ. ಆಮೇಲೆ ಸ್ವಲ್ಪ ಗಾಳಿ ಬಂದರೂ ಕೂಡ ಆರಿ ಹೋಗ್ಬಿಡುತ್ತೆ. ನಂದಾದೀಪವಾಗಿ ಉರಿಯೋದು ನಮ್ಮ ಸಾಂಪ್ರದಾಯಿಕವಾದಂಥ ಹಣತೆ ಮಾತ್ರ, ಪ್ರಣತಿ ಅಂತ ನಾವು ಕರಿತೀವಿ ಅದನ್ನ. ಆ ಪ್ರಣತಿ ಲಕ್ಷಗಟ್ಟಲೆ ಮಾರಾಟ ಆಗುವಂಥ ಸೀಸನ್ ಯಾವುದು ಅಂದರೆ ಈ ದೀಪಾವಳಿ ಹಬ್ಬ. ಭಾಳ ದೊಡ್ಡದಾದಂಥ ಇದರಿಂದ ಫಿಲಾಸಫಿ ಇದೆ ಮತ್ತು ಪೌರಾಣಿಕ ಹಿನ್ನೆಲೆ ಇದೆ. ಅದನ್ನೆಲ್ಲ ಇಲ್ಲಿ ಚರ್ಚೆ ಮಾಡೋದು ಬೇಡ. ಆದರೆ ಅಂಥದ್ದೊಂದು ಇಡೀ ಸಮುದಾಯದ ಉದ್ಯೋಗವನ್ನು ಈತ ಕಸಿಯುವ ರೀತಿಯಲ್ಲಿ ಮತ್ತು ಹಿಂದೂಗಳ ಹಬ್ಬವನ್ನು ಆಚರಿಸಬೇಡಿ ಅಂತ ಹೇಳುವುದಿದೆಯಲ್ಲ, ಇದಕ್ಕಿಂತ ಉದ್ದಟತನ ಬೇರೆ ಯಾವುದಾದ್ರೂ ಇದೆಯಾ? ಯಾವಾಗ ಕುಂಬಾರ ಸಮಾಜ ಇದ್ದಕ್ಕಿದ್ದ ಹಾಗೆ ಈತನ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡಲಿಕ್ಕೆ ಶುರುವಾಯಿತು, ಯಾವಾಗ ಪ್ರತಿಭಟನೆ ಶುರುವಾಯಿತೋ, ಇದ್ದಕ್ಕಿದ್ದ ಹಾಗೆ ಈತ ತನ್ನ ವರಸೆಯನ್ನು ಬದಲಿ ಮಾಡಿಬಿಡ್ತಾರೆ. ವರಸೆಯನ್ನು ಬದಲಿ ಮಾಡಿ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ನಾವು ಕುಂಬಾರನ ಯಾವತ್ತೂ ನಾವು ಈ ರೀತಿ ಕೈ ಬಿಟ್ಬಿಡೋದಿಲ್ಲ, ಅವರಿಂದ ಸರ್ಕಾರ ಲಕ್ಷ ಲಕ್ಷ ಪ್ರಣತಿಗಳನ್ನು, ಹಣತೆಗಳನ್ನು ನಾವು ಖರೀದಿ ಮಾಡ್ತೀವಿ. ಖರೀದಿ ಮಾಡಿ ಅವ್ರನ್ನ ಎಷ್ಟು ಶ್ರೀಮಂತ ಮಾಡ್ತೀವಿ ಅಂದರೆ ಮುಂದಿನ 3 ತಿಂಗಳುಗಳ ಕಾಲ ಅವರು ನಿತ್ಯ ದೀಪಾವಳಿ ಮಾಡಬೇಕು, ಅಷ್ಟು ದುಡ್ಡನ್ನು ಹರಿಸ್ತೀವಿ ನಾವು.
ಕೇವಲ 24 ಗಂಟೆಗಳ ಹಿಂದೆ ಹಣತೆಯನ್ನು ಹಚ್ಚುವುದು ವೇಸ್ಟು ಅಂತ ಹೇಳಿದ ಮನುಷ್ಯ, ವೃಥಾ ನಷ್ಟ ಅಂತ ಹೇಳಿದ ಮನುಷ್ಯ, ಯಾವಾಗ ಒಂದು ಸಮುದಾಯ ತಿರುಗಿ ಬೀಳುತ್ತೆ ಅಂತ ಗೊತ್ತಾಗುತ್ತೋ ಇದ್ದಕ್ಕಿದ್ದ ಹಾಗೆ ತನ್ನ ವರಸೆಯನ್ನು ಬದಲಿ ಮಾಡ್ತಾನೆ ಅಂದರೆ ಈತ ಎಂಥ ನೀಚನಾಗಿರಬೇಕು ಅನ್ನೋದನ್ನು ಆಲೋಚನೆ ಮಾಡಿ ನೋಡಿ. ನಿನ್ನೆ ಇಲ್ಲ ಮೊನ್ನೆ ಸಂಜೆ ಈ ನಮ್ಮ ದಿಲ್ಲಿಯ ಇಂಡಿಯಾ ಗೇಟ್ ಇದೆಯಲ್ಲ, ಅಲ್ಲಿ ಡ್ರೋನ್ನಿಂದ ರಾಮಾಯಣವನ್ನು ತೋರಿಸಿದರು. ಡ್ರೋನ್ ಮೂಲಕ ಅಲಂಕಾರಿಕವಾದ ರಾಮಾಯಣ, ಅದ್ಭುತವಾದಂಥ ದೃಶ್ಯ. ಆಕಾಶದಲ್ಲಿ ಅದರ ಚಿತ್ತಾರವನ್ನು ನೀವು ನೋಡಬೇಕು, ಅಷ್ಟು ಚೆನ್ನಾಗಿ ಅದರ ಪ್ರದರ್ಶನ ಆಯಿತು. ನನಗೆ ಅದನ್ನು ನೋಡಿ ಯಾವ ರೀತಿ ನಿಬ್ಬರ್ಗಾಗ್ಬಿಟ್ಟೆ ಅಂದರೆ ಹೀಗೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ ಅನಿಸ್ಬಿಡ್ತು. ಸಾಕ್ಷಾತ್ ಶ್ರೀರಾಮಚಂದ್ರ ಕಣ್ಣೆದುರಿಗೆ ಧನಸ್ಸನ್ನು ಹಿಡ್ಕೊಂಡು ನನ್ನೆದುರಿಗೆ ನಿಂತಿದ್ದಾನೆ ಅನ್ನುವ ರೀತಿಯಲ್ಲಿ ಅದಿತ್ತು. ಇಡೀ ರಾಜಮಾರ್ಗದಲ್ಲಿ ಪ್ರಣತಿಯಿಂದ ಲಕ್ಷೋಪಲಕ್ಷ ಜ್ಯೋತಿಯನ್ನು ಬೆಳಗಲಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ, ಏನಪ್ಪ ಹಿಂದೂ ಸಂಪ್ರದಾಯ ಎಷ್ಟು ಸೊಗಸಾಗಿದೆ, ಹನುಮನಗಳನ್ನು ಹೆಂಗೆ ಸೆಳೀತದೆ ಅದು, ಜನರ ಮನಸ್ಸಿನಲ್ಲಿ ಹೇಗೆ ಕನಸುಗಳನ್ನು ಬಿತ್ತುತ್ತದೆ. ನಾನು ಹಿಂದೆ ಅಯೋಧ್ಯೆಯಲ್ಲಿ 3 ವರ್ಷಗಳ ಹಿಂದೆ ಇದೇ ಮಹಾರಾಜ ಯೋಗೀಜಿ ಅವರಿದ್ದ ಸಂದರ್ಭದಲ್ಲಿ 5 ಲಕ್ಷ ದೀಪಗಳನ್ನು ಹಚ್ಚಿದಂಥ ದೀಪೋತ್ಸವವನ್ನು ನೋಡಲಿಕ್ಕೆ ಹೋಗಿದ್ದೆ. ಸ್ವತಃ YogiAdityanath ಅವರು ಕೂಡ ಬಂದಿದ್ದರು. ಇಡೀ ಅಯೋಧ್ಯೆಯ ಸುತ್ತಮುತ್ತ ಇರುವಂಥ ಎಲ್ಲ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಿನ್ನೆಸ್ ರೆಕಾರ್ಡ್ ಮಾಡಿಬಿಟ್ರು. 5 ಲಕ್ಷ ಇದ್ದದ್ದು 7 ಲಕ್ಷ ದೀಪಗಳನ್ನು ಏಕಕಾಲಕ್ಕೆ ಒಂದು ದೊಡ್ಡದಾದಂಥ ಗ್ರೌಂಡ್ನಲ್ಲಿ ಹಚ್ಚಲಾಯಿತು. ಅದನ್ನು ನೋಡಲಿಕ್ಕೆ ಲಕ್ಷೋಪಲಕ್ಷಗಳು ಜನ ದೇಶಾದ್ಯಂತ ಬಂದಿದ್ದರು, ಯಾತ್ರಿಗಳು. ಇದರಿಂದ ಟೂರಿಸಮ್ ಒಂದು ಕಡೆ ಅಭಿವೃದ್ಧಿ ಆಗತ್ತೆ, ಮತ್ತೊಂದು ಕಡೆ ನಮ್ಮ ಪರಂಪರೆ ಧರ್ಮ ಕಾಯಮ್ಮಾಗಿ ಪುನರುಜ್ಜೀವನಗೊಳ್ಳುತ್ತೆ. ಅಷ್ಟು ಜನ ಸಾಮೂಹಿಕವಾಗಿ ಒಂದು ಹಬ್ಬದಲ್ಲಿ ಪಾಲ್ಗೊಳ್ತಾರೆ. ಇದೆಲ್ಲವನ್ನು ಆಲೋಚನೆ ಮಾಡಿ ಅವತ್ತು YogiAdityanath ಇಂಥದ್ದೊಂದು ಯೋಜನೆಯನ್ನು ಕೈಗೊಂಡಿದ್ರು. ಈ ಪ್ರಣತಿಯ ಹಣತೆ ಉಡಿಸೋದಿದೆಯಲ್ಲ, ಸ್ವಲ್ಪ ಗಾಳಿ ಬಂದರೂ ಆರಿ ಹೊಡ್ತದೆ, ಭಾಳ ಸೂಕ್ಷ್ಮವಾದದ್ದು. ನಾವು ನಂದಾದೀಪವನ್ನು ಉರಿಸ್ಬೇಕು ಅಂತೀವಿ, ತಣ್ಣನೆಯ ಗಾಳಿ ಬೀಸ್ಬಿಟ್ರೆ ದೀಪ ಆರುತ್ತೆ, ಮತ್ತೆ ಇನ್ನೊಂದು ಸಲ ಹಚ್ಚಬೇಕು. ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುವಂಥ ಮತ್ತು ನಮ್ಮ ಕತ್ತಲನ್ನು ಓಡಿಸ್ಲಿಕ್ಕೆ ಬೇಕಾದಂಥ ಬೆಳಕನ್ನು ತೋರಿಸುವಂಥ ಅದ್ಭುತವಾದಂಥ ಹಬ್ಬ ಯಾವುದಾದ್ರೂ ಇದ್ರೆ ದೀಪಾವಳಿ. ದೀಪಾವಳಿಯ ಮತ್ತೊಂದು ಅನ್ವರ್ಥ ಏನು ಪಾರಿಭಾಷಿಕವಾಗಿ ಆಲೋಚನೆ ಮಾಡಬೇಕು ಅಂದರೆ ಸಂಭ್ರಮ, ವಿಜಯೋತ್ಸವ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆಮೇಲೆ ನಮ್ಮ ಎಲ್ಲ ಹಬ್ಬಗಳಿಗಿರುವಂಥ ವಿಶೇಷತೆ ಏನಪ್ಪ ಅಂದರೆ, ಎಲ್ಲರೂ ಎಲ್ಲೆಲ್ಲೋ ನಾವು ಹೊಟ್ಟೆಪಾಡಿಗಾಗಿ ಊರು ಬಿಟ್ಟು ಹೋದಂಥ ಜನ ಈ ದಸರೆ, ದೀಪಾವಳಿ ಈ ಹಬ್ಬಗಳ ಮೂಲಕ ನಮ್ಮ ನಮ್ಮ ಊರಿಗೆ ವಾಪಸ್ ಬರ್ತೀವಿ. ಅದು ಹಳ್ಳಿ ಆಗಿರಲಿ, ಪಟ್ಟಣ ಆಗಿರಲಿ, ಶಹರ ಆಗಿರಲಿ, ಒಂದು ಸಣ್ಣ ಟೌನ್ಶಿಪ್ ಆಗಿರಲಿ, ವಾಪಸ್ ಊರಿಗೆ ಹೋಗ್ತೀವಿ. ಯಾಕೆಂದರೆ ನಮ್ಮ ಮೂಲ ಬೇರು ಅಲ್ಲಿದ್ದಾವೆ. ಆ ಬೇರನ್ನು ಒಂದ್ಸಲ ಹಿಂಗೆ ತಾಕಿ ವಾಪಸ್ ಬರಲಿಕ್ಕೆ ಊರಿಗೆ ಹೋಗ್ತೀವಿ ನಾವು. ಕಾರಣ ಇದೆ, ಹಬ್ಬ ಇದೆ ಅನ್ನುವಂಥ ಕಾರಣ. ಉತ್ಸವ ಆಗಿರ್ಬೋದು, ಜಾತ್ರೆ ಇರ್ಬೋದು, ಅಥವಾ ಈ ನಮ್ಮ ಹಬ್ಬಗಳಿರ್ಬೋದು, ಇವೆಲ್ಲ ನಮ್ಮ ಪೂರ್ವಜರನ್ನು ನೆನಪಿಸ್ಕೊಡುವಂಥ, ನಮ್ಮ ಪರಂಪರೆಯನ್ನು ನೆನಪಿಸ್ಕೊಡುವಂಥ ಅದ್ಭುತವಾದಂಥ ಉತ್ಸವಗಳಿವು. ಆದರೆ ಎಲ್ಲಿದ್ರ ಮೂಲಕ ಹಿಂದೂ ಧರ್ಮ ಉದ್ಧಾರ ಆಗಿಬಿಡುತ್ತೋ ಅನ್ನುವಂಥ ಸಂಕಟದಿಂದ ನರಳುವಂಥ ಅಖಿಲೇಶ್ ಯಾದವ್ ಥರದವರು ಇದನ್ನು ಹೇಗೆ ಸಪ್ರೆಸ್ ಮಾಡ್ಬೋದು ಅಂತ ಪ್ರಯತ್ನ ಮಾಡ್ತಾರೆ. ಅಲ್ಲಿ ನೋಡಿದರೆ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಮ್ಮ ವಿಜಯದಶಮಿ ಹಬ್ಬ, ರಾವಣನನ್ನು ಸೋಲಿಸಿ ರಾಮ ವಿಜಯೋತ್ಸವ ಆಚರಿಸಿ ಅಯೋಧ್ಯೆಗೆ ಬಂದ ಸಂದರ್ಭ, ಪಾಂಡವರು ಬನ್ನಿ ಮುಡಿದಂಥ ಸಂದರ್ಭ, ಆದಂಥ ಒಂದು ದಸರೆ ಹಬ್ಬವನ್ನು, ಇದು ನಾಡ ಹಬ್ಬ, ಸರ್ಕಾರದ ಹಬ್ಬ, ಇದನ್ನೊಬ್ಬ ಮುಸಲ್ಮಾನ ಲೇಖಕಿಯಿಂದ ನಾ ಇದನ್ನು ಉದ್ಘಾಟನೆ ಮಾಡಿಸ್ತೀನಿ, ಚಾಮುಂಡಿ ಹಬ್ಬದಲ್ಲಿ ಆಕೆಯನ್ನು ಮಂಗಳಾರತಿ ಮಾಡಿಸ್ತೀನಿ, ನಂದಿ ಪೂಜೆಯನ್ನು ಮಾಡಿಸ್ತೀನಿ ಅಂತ ಈ ರೀತಿಯ ಉಡಾಫೆಯನ್ನು ಮಾಡ್ತಾರೆ, ಈ ರೀತಿಯ ಉದ್ದಟತನವನ್ನು ಮಾಡ್ತಾರೆ. ಉದ್ದೇಶ ಭಾಳ ಸಿಂಪಲ್ಲು, ಏನಂದರೆ ಎಲ್ಲಿ ಹಿಂದೂಗಳು ಜಾಗೃತ ಆಗಿಬಿಡ್ತಾರೋ, ನಮ್ಮಲ್ಲಿ ಕುಂಭಮೇಳ ಮಾಡಿದರೆ ನೋಡಿ, ಕುಂಭಮೇಳ ಶುರುವಾಗೋದಕ್ಕಿಂತ ಒಂದು ವರ್ಷ ಮುಂಚೆಯಿಂದ ಯೋಗಿ ಆದಿತ್ಯನಾಥ್ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಒಂದು ಊರನ್ನು ಕಟ್ಟಿದ್ದಾರೆ ಆ ಸಂದರ್ಭದ ಪ್ರಯಾಗರಾಜಲ್ಲಿ ಒಂದು ಊರು. ಅದಕ್ಕೆ ನಾನು ನಿಮ್ಗೆ ಈಗಾಗಲೇ ಹೇಳ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ 40,000 ಕಕ್ಕಸುಗಳು, ಬೀದಿ ದೀಪಗಳು, ರಸ್ತೆಗಳು, ಸೇತುವೆಗಳು, ಬಾರ್ಜ್ಗಳು, ಆಮೇಲೆ ಅದಕ್ಕೆ ಬೇಕಂತ ಟೆಂಟ್ಗಳು, ಉಳ್ಕೊಳ್ಳಿಕ್ಕೆ ಜನರಿಗೆ ತಂಗುದಾಣಗಳು, ಡೇರೆಗಳು, ನೀರಿನ ಸೌಲಭ್ಯ, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನು ಒಂದು ವರ್ಷ ಮಾಡಿದರು. ಆತ ಒಂದು ವರ್ಷ ಯಾವಾಗ ಯಾವಾಗ ಲಕ್ನೋವಿಂದ ಪ್ರಯಾಗರಾಜ್ಗೆ ಹೋಗ್ತಾ ಇದ್ರು, ಆ ಪ್ರಯಾಗರಾಜ್ಗೆ ಹೋದಾಗೆಲ್ಲ ಇಲ್ಲಿ ಅಖಿಲೇಶ್ ಯಾದವ್ ಟ್ವೀಟ್ ಮಾಡೋರು, ಅನಗತ್ಯವಾಗಿ ಯೋಗಿ ಆದಿತ್ಯನಾಥ್ ಅವರು ಜನರ ಸೇವೆ ಮಾಡಲಾರದೆ ಪ್ರಯಾಗರಾಜ್ಗೆ ಹೋಗಿ ತಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ, ಜನರೇ ಬರಲಾರದಂಥ ಒಂದು ಉತ್ಸವಕ್ಕೆ ಈ ರೀತಿ ಅನಗತ್ಯವಾಗಿ ಸರ್ಕಾರ ದುಡ್ಡನ್ನು ಖರ್ಚು ಮಾಡ್ತಾ ಇದೆ. ಯಾವಾಗ ಜನ ಬರ್ಲಿಕ್ಕೆ ಶುರು ಮಾಡಿದ್ರು ಅವಾಗ ಸುಳ್ಳು ಫೋಟೋಗಳನ್ನು ಹಾಕಿ ನೋಡಿ ಎಲ್ಲ ಟ್ರೈನ್ಗಳು ಖಾಲಿ ಹೋಗ್ತಾ ಇದ್ದಾವೆ, ಕುಂಭಮೇಳಕ್ಕೆ ಜನರೇ ಬರ್ತಾ ಇಲ್ಲ. ಜನ ಯಾವಾಗ ಜಾಸ್ತಿ ಬಂದರು ಆವಾಗ ಹೇಳಿದರು, ಇಲ್ಲ ಜನ ಬಂದು ಹೊಡೆದಾಡಿಕೊಂಡು ಕಾಲು ತುಳಿತದಿಂದ ಸಾವಾಗ್ತಾ ಇದೆ, ನೀರು ಸಂಪೂರ್ಣವಾಗಿ ಕಲುಷಿತಗೊಂಡಿದೆ. ನೀರು ಚೆನ್ನಾಗಿದೆ ಅಂತ ಸರ್ಟಿಫಿಕೇಟ್ ಬಂತು, ನೀರು ಚೆನ್ನಾಗಿದೆ ಅಂತ ಬಂದ ಕೂಡಲೇ ಇಲ್ಲ ಮಲೇರಿಯಾ ಬರುತ್ತೆ, ಅದರಿಂದ ಆ ಕಾಯಿಲೆ ಬರುತ್ತೆ, ಡೆಂಗ್ಯೂ ಬರುತ್ತೆ, ಮತ್ತೊಂದು ಬರುತ್ತೆ, ಕಾಲು ತುಳಿತದಿಂದ ನೂರಾರು ಜನ ಸತ್ತು ಹೋಗಿದ್ದಾರೆ. ಅಂದರೆ ಪ್ರತಿ ದಿವಸ ಈತ ಕಸಿವಿಸಿಯಿಂದ ನರಳಿದ್ದೇ ಜಾಸ್ತಿ. ಕಾರಣ ಏನು? ಅಖಿಲೇಶ್ ಯಾದವ್ ನಿರಂತರವಾಗಿ 2014ರಿಂದ ಸೋಲ್ತಾ ಇದ್ದಾರೆ. 2014 ಸೋತರು, 2017 ಸೋತರು, 2022 ಸೋತರು, 2024ರ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ವಲ್ಪ ಉಸಿರಾಡುವಷ್ಟು ಅವ್ರಿಗೆ ಅವಕಾಶ ಆಯಿತು. ಅವ್ರಿಗೆ ಭಯ ಇರೋದು 2027ರದ್ದು. ಯೋಗಿ ಆದಿತ್ಯನಾಥ್ ಅವರು ಇದೇ ರೀತಿಯಾಗಿ ಮುಂದುವರೆದು ಬಿಟ್ಟದ್ದೇ ಆದರೆ 2027ರ ಚುನಾವಣೆಯಲ್ಲಿ ಮತ್ತೆ ನಾನು ಸೋಲ್ಬೇಕಾಗತ್ತೆ, ಹಾಗೆ ಸೋತದ್ದೇ ಆದರೆ ಮುಂದೆ ನನಗೆ ಭವಿಷ್ಯವಿಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅವನಿಗೆ ಆಸೆ ಇರೋದೇನೆಂದರೆ ಹೋಗಿ ದಿಲ್ಲಿಯಲ್ಲಿ ಕುತ್ಕೊಂಡು ಲೋಕಸಭೆಯಲ್ಲಿ ಮಾಡೋದಲ್ಲ, ಆತನಿಗೆ ವಾಪಸ್ ಬಂದು ಲಕ್ನೋನಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಬೇಕು. ಯಾಕಂದರೆ ಉತ್ತರ ಪ್ರದೇಶ ಈ ದೇಶದ ಅತಿ ದೊಡ್ಡದಾದಂಥ ರಾಜ್ಯ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿಬಿಟ್ರೆ 100 ಲೋಕಸಭಾ ಸದಸ್ಯರಿಗೆ ಸಮನಾದಂಥದ್ದು ಮತ್ತು ಇಲ್ಲಿಯೇ ಮುನ್ನುಡಿ ಬರೆಯುತ್ತೆ ಸಿಂಹಾಸನ, ದಿಲ್ಲಿಯ ಸಿಂಹಾಸನ ಅಂತ ಆತನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಈ ರೀತಿಯಾದಂಥ ಒಂದಿಲ್ಲ ಒಂದು ವೃಥಾ ಟೀಕೆಯನ್ನು ಮಾಡೋದು, ಉದ್ದಟತನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೊಂದು ಕಾರಣ ಇದೆ. ಕಾರಣ ಏನಪ್ಪ ಅಂತಂದರೆ, ಬಿಹಾರದಲ್ಲಿ ನಡೀತಾ ಇರುವಂಥ ಚುನಾವಣೆ. ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದ್ದಾವೆ. ಹೇಗೆ ತೇಜಸ್ವಿ ಯಾದವ್ ರಾಹುಲ್ ಗಾಂಧಿಗೆ ಚೀಟ್ ಮಾಡಿದ್ದಾರೆ, ರಾಹುಲ್ ಗಾಂಧಿ ಹೇಗೆ ತೇಜಸ್ವಿ ಯಾದವ್ಗೆ ಮೋಸ ಮಾಡಿದ್ದಾರೆ, ಇವರಿಬ್ಬರು ಮುಖೇಶ್ ಸೈನಿ ಅನ್ನುವಂಥ ವ್ಯಕ್ತಿಗೆ ಯಾವ ರೀತಿ ಪಲ್ಟಿ ಹೊಡೆಸಿದ್ದಾರೆ, ಹೇಗೆ NDA ಈ ಬಾರಿ ಯಶಸ್ಸಿನ ಬಿಜಂಗೈತಾ ಇದೆ, ಇಷ್ಟು ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆದ ಸಂಚಿಕೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸ್ವಲ್ಪ ಸಮಯದಲ್ಲಿ ಹಿಂದೆ ಮುಂದೆ ಆದರೆ ಅಥವಾ ಸಂಚಿಕೆ ಚಿಕ್ಕದಾದರೆ ಅಥವಾ ದೊಡ್ಡದಾದರೆ ಎಲ್ಲವನ್ನು ಸ್ವಲ್ಪ ನೀವು ಹೊಂದಾಣಿಕೆ ಮಾಡಿಕೊಡ್ರಿ. ಯಾಕಂದರೆ ನಾನು ಸ್ಟುಡಿಯೋದಲ್ಲಿಲ್ಲ, ಅಧ್ಯಯನವನ್ನೇನೋ ನಿರಂತರವಾಗಿ ಮಾಡ್ಬೋದು. ನಾನು ನಿಮ್ಗೆ ಹೇಳಿದೆ, ನಾನು ಸಾಗರದ ಹೊಸಬಾಳೆ ಅನ್ನುವಂಥ ಒಂದು ಸಣ್ಣ ಗ್ರಾಮದಲ್ಲಿದ್ದೀನಿ. ತುಂಬ ಸುಂದರವಾದ, ರಮ್ಯವಾದ, ದಿವ್ಯವಾದ ಪರಿಸರದಲ್ಲಿ ಇದ್ದೀನಿ, ಪ್ರಶಾಂತವಾದ ಪರಿಸರದಲ್ಲಿದ್ದೀನಿ. ಸಮಸ್ಯೆ ಏನಂದರೆ ನೆಟ್ವರ್ಕ್ ಸಿಗಲ್ಲ. ಅದು ವರ. ನೆಟ್ವರ್ಕ್ ಸಿಗದೆ ಇರೋದು ಬೇರೆದವ್ರಿಗೆ ವರ, ನನಗೆ ವರ ಅಲ್ಲ. ಅದು ನನಗೆ ನೆಟ್ವರ್ಕ್ ಇಲ್ಲದೆ ಹೋದರೆ ನಾನು ನನ್ನ ಕಚೇರಿಗೆ, ನಮ್ಮ ಸಹೋದ್ಯೋಗಿಗಳಿಗೆ ವಿಡಿಯೋ ಕಳ್ಸೋಕ್ಕಾಗಲ್ಲ, ಅವ್ರು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಸಮಯಕ್ಕೆ ಸರಿಯಾಗಿ ನಿಮಗೆ ಬರೋಲ್ಲ. ಕರೆಂಟು ಎರಡೇ ಸಲ ಹೋಗ್ತಿಲ್ಲ, ಇವತ್ತು ಹೋಗುತ್ತೆ, ನಾಳೆ ಬರುತ್ತೆ, ಮತ್ತು ನಾಳೆ ಹೋಗುತ್ತೆ, ನಾಡದ್ದು ಬರುತ್ತೆ. ಈ ರೀತಿಯಾದಂಥ ಅವ್ಯವಸ್ಥೆಯ ಮಧ್ಯೆಯಲ್ಲಿ ನಾನಿದ್ದೀನಿ. ರಸ್ತೆಗಳ ಬಗ್ಗೆ ಹೇಳಬೇಕಾಗಿಲ್ಲ. ಮಧು ಬಂಗಾರಪ್ಪ ಅನ್ನುವಂಥ ಮತ್ತೊಬ್ಬ ಅವಿವೇಕಿ ಇರುವಂಥ ಸೊರಬದ ಕಾನ್ಸ್ಟಿಟ್ಯೂಯೆನ್ಸಿ ಅದು. ಪರಿಸ್ಥಿತಿ ಹೇಗಿದೆ ಅಂದರೆ ಗಂಭೀರವಾಗಿರುವಂಥ ಪ್ರದೇಶ ಇಲ್ಲಿ. ಮತ್ತೆ ಅದರ ಬಗ್ಗೆ ಮಾತಾಡ್ತೀನಿ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ದೀಪಾವಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಸಂಪೂರ್ಣವಾದಂಥ ಪೂರ್ಣ ಮನಸ್ಸಿನಿಂದ ಶುಭಕಾಮನೆಗಳನ್ನು ಕೋರಿ ಇವತ್ತಿನ ಸಂಚಿಕೆ ಮುಗಿಸ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.